बोलो भारत माता की कांग्रेस पार्टी की मल्लार्जुन खर्गे की राहुल गांधी की सोनिया गांधी की सद्रामय्य की बंधु शांतिया ಕಾಂಗ್ರೆಸ್ ಕಾಂಗ್ರೆಸ್ನ ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೆ ವಿರೋಧ ಪಕ್ಷದ ನಾಯಕರಾದಂತ ಶ್ರೀ ರಾಹುಲ್ ಗಾಂಧಿ ಸಾಹೇಬ್ರೆ ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ ನಮ್ಮ ಎಐಸಿಸಿಯ ಪ್ರಧಾನ ಕಾರ್ಯದರ್ಶಿಗಳಂತ ಸುರ್ಜಿವಾಲಾ ಸಾಹೇಬ್ರೆ ವೇದಿಕೆಯಲ್ಲಿರುವಂತಹ ಎಲ್ಲ ನಮ್ಮ ಗೌರವಾನ್ವಿತ ಮಂತ್ರಿಗಳೇ ನನ್ನ ಸಹೋದ್ಯೋಗಿಗಳೇ ಎಲ್ಲ ನನ್ನ ಶಾಸಕ ಮಿತ್ರರೇ ನಮ್ಮ ಪಕ್ಷದ ಎಲ್ಲ ಮುಖಂಡಗಳೇ ಕಾರ್ಯಕರ್ತರೇ ಅಧಿಕಾರಿ ಮಿತ್ರರೇ ನಮ್ಮ ಶಾಲಿನಿ ರಜನೇಶ್ ಮತ್ತು ಎಲ್ಲ ಅಧಿಕಾರಿ ತಂಡದವರಿದ್ದಾರೆ ಎಲ್ಲ ಬಂಧು ಬಗೆನಿಯರೇ ಈ ಐತಿಹಾಸಿಕ ದಿನ ನಾವು ಎರಡು ವರ್ಷದ ಸಂಭ್ರಮ ಆಚರಣೆ ಮಾಡಲಿಕ್ಕೆ ನಾವು ಇಲ್ಲಿಗೆ ಬಂದಿಲ್ಲ ಈ ಸಮರ್ಪಣೆ ಕಾರ್ಯಕ್ರಮ ಕರ್ನಾಟಕ ರಾಜ್ಯದ ಜನತೆಯ ಋಣವನ್ನು ತೀರಿಸಲಿಕ್ಕೆ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ ನೀವೆಲ್ಲ ಸೇರಿ ಎರಡು ವರ್ಷದ ಹಿಂದೆ ನನ್ನ ಮೇಲೆ ಸಿದ್ದರಾಮಯ್ಯವರ ಮೇಲೆ ಮತ್ತು ನಮ್ಮೆಲ್ಲ ಪಕ್ಷದ ನಾಯಕರ ಮೇಲೆ ವಿಶ್ವಾಸವನ್ನು ಇಟ್ಟು ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ ರಾಹುಲ್ ಗಾಂಧಿ ನಿಮ್ಮ ಋಣವನ್ನು ತೀರಿಸಲಿಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರಿ ಇವತ್ತು ಐದು ಗ್ಯಾರಂಟಿಗಳನ್ನು ಕೊಟ್ಟೆ ಆರನೇ ಗ್ಯಾರಂಟಿಯನ್ನ ಈ ಭೂ ಗ್ಯಾರಂಟಿಯನ್ನ ಕೊಟ್ಟು ಇವತ್ತು ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನ ಮಾಡಿ ಇತಿಹಾಸ ಪುಟಕ್ಕೆ ಕಾಂಗ್ರೆಸ್ ಪಕ್ಷ ಸೇರಿದೆ ಈಗಾಗಲೇ ರಾಹುಲ್ ಗಾಂಧಿ ಅವರು ನನಗೆ ಅವ್ರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆದೇಶವನ್ನು ಕೊಟ್ಟಿದ್ದಾರೆ ಎಲ್ಲಿವರೆಗೂ ಕಾಂಗ್ರೆಸ್ ಸರ್ಕಾರ ಇರ್ತದೋ ಈ ರಾಜ್ಯದಲ್ಲಿ ಅಲ್ಲಿವರೆಗೂ ಈ ಐದು ಗ್ಯಾರಂಟಿಗಳನ್ನ ಮುಂದುವರೆಸ್ತೇವೆ ಯಾವ ಕಾರಣಕ್ಕೂ ನಿಲ್ಲಿಸುವುದಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ನಾನು ಬಯಸ್ತಾ ಇದ್ದೇನೆ ಇದು ಆರನೇ ಗ್ಯಾರಂಟಿ ನಮ್ಮ ಗ್ರಾಮೀಣ ಪ್ರದೇಶದ ಜನರು ಬಡವರು ಐವತ್ತು ಅರವತ್ತು ವರ್ಷದಿಂದ ಭೂಮಿಯಲ್ಲಿ ಆಸ್ತಿ ಪಟ್ಟೆ ಇಲ್ಲದೆ ಹೋದಂಥವ್ರಿಗೆ ಇವತ್ತು ಆರನೇ ಗ್ಯಾರಂಟಿಯನ್ನ ನಮ್ಮ ಕೃಷ್ಣ ಬೈರೇಗೌಡರ ಮುಖಂಡತ್ವದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ ಈಗಾಗಲೇ ನಗರಗಳಲ್ಲೂ ಕೂಡ ನಾನು ಬೈರ್ತಿ ಸುರೇಶ್ ಮತ್ತು ರಹೀಂ ಖಾನ್ ರವರು ಎಲ್ಲರ ಆಸ್ತಿಗಳನ್ನ ಸರಿ ಮಾಡಿ ಅವರ ಖಾತೆಗಳನ್ನ ಸರಿ ಮಾಡಿ ಎಲ್ಲರಿಗೂ ಕೂಡ ಅವರ ನಾ ಕೊಡುವಂತ ಕಾರ್ಯಕ್ರಮ ಕೂಡ ಮುಂದಿನ ದಿನದಲ್ಲಿ ಮಾಡಲಿಕ್ಕೆ ನಮ್ಮ ಸರ್ಕಾರ ಏಳನೇ ಗ್ಯಾರಂಟಿಯನ್ನು ಕೊಡಲಿಕ್ಕೆ ನಾವು ಬದ್ಧವಾಗಿದ್ದೇವೆ ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ ಇವತ್ತು ನಾವು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಎಲ್ಲ ವರ್ಗದ ಬಗ್ಗೆ ಆಲೋಚನೆಯನ್ನು ನಾವು ಮಾಡ್ತೇವೆ ಈ ಗ್ಯಾರಂಟಿ ಜನರ ಬದುಕಿಗೋಸ್ಕರ ಕೊಟ್ಟಂತ ಗ್ಯಾರಂಟಿಗಳು ಇವತ್ತು ಇವತ್ತು ಭ್ರಷ್ಟಾಚಾರಕ್ಕೆ ಬೇಡಿ ಹಾಕಿದ್ದೇವೆ ಬೀಗ ಹಾಕಿದ್ದೇವೆ ಒಂದು ಉತ್ತಮವಾದಂತ ಆಶೀರ್ವಾದವನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ ಇಂದಿರಾ ಗಾಂಧಿಯವರು ಈ ಜಿಲ್ಲೆಗೆ ಬಂದು ವಿಜಯನಗರ ಸ್ಟೀರನ್ನು ಪ್ರಾರಂಭ ಮಾಡಿದ್ರು సోనియా గాంధీ బద్యుత్ శక్తి ఆర్టి పిఎస్ అటు సా కోటి రూపాయి ఈ జిల్కే బండ్వాళరు అందు రాహుల్ గాంధీ అవగా నేను అభినందన సే ఐ లైట్ టు థ్యాంక్ రాహుల్ జీ భారత్ జోడో యాత్ర వేర్ అవర్ రాహుల్ గాంధీ వాక్ ఇన్ భారత్ జోడో ವಿ ಹ್ಯಾವ್ ಒನ್ ಆಲ್ ದಿ ಸೀಟ್ಸ್ ಎಲ್ಲ ಸೀಟ್ಗಳನ್ನು ಗೆದ್ದು ಇತಿಹಾಸ ಪುಟಕ್ಕೆ ಇವತ್ತು ಸೇರಿದ್ದೇವೆ ಕಲ್ಯಾಣ ಕರ್ನಾಟಕದಲ್ಲಿ ಆರು ಜನ ಎಂಪಿಗಳನ್ನು ಗೆಲ್ಸಿದ್ದೀರಿ ಆರು ಜನ ಎಂಪಿಗಳನ್ನು ಕೆಲಸಿದ್ದೀರಿ ಅತಿ ಹೆಚ್ಚು ಶಾಸಕರನ್ನ ಕೊಟ್ಟಿದ್ದೀರಿ ಕಲ್ಯಾಣ ಕರ್ನಾಟಕಕ್ಕೋಸ್ಕರ ಐದು ಸಾವಿರ ಕೋಟಿಯನ್ನ ವರ್ಷಕ್ಕೆ ಕೊಡ್ತಾ ಇದ್ದಾರೆ ನಮ್ಮ ವಿರೋಧ ಪಕ್ಷದವರು ಟೀಕೆಗಳನ್ನ ಮಾಡ್ತಾ ಇದ್ದಾರೆ ಅವರು ಆರೋಗ್ಯಕರ ಟೀಕೆ ಮಾಡಿದ್ರೆ ನಮಗೆ ಒಳ್ಳೇದು ಟೀಕೆಗಳು ಸಾಯ್ತವೆ ಆದ್ರೆ ನಮ್ಮ ಕೆಲಸಗಳು ಉಳಿತವೆ ಅದಕ್ಕೆ ಈ ಎಲ್ಲ ಯೋಜನೆಗಳೇ ಸಾಕ್ಷಿ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ ಬಂಧುಗಳೇ ಈ ತುಂಗಾಭದ್ರ ನದಿಯಲ್ಲಿದ್ದೀರಿ ನಿಮ್ಮೆಲ್ಲರಿಗೂ ಕೂಡ ಈ ನೀರಿನ ಬಾವಣಿಯನ್ನು ತೀರಿಸಲಿಕ್ಕೆ ರೈತರ ಬದುಕಿಗೆ ಹೊಸ ಕಾರ್ಯಕ್ರಮಗಳನ್ನು ರೂಪಿಸಿ ಇಡೀ ರಾಜ್ಯದಲ್ಲಿ ಕೆರೆಗಳನ್ನು ತುಂಬಿಸಿ ಉತ್ತಮವಾದಂತಹ ಕಾರ್ಯಕ್ರಮವನ್ನು ಕೊಡ್ಲಿಕ್ಕೆ ಈಗಾಗಲೇ ರೂಪಿಸಿದ್ದೇವೆ ಈಗಾಗಲೇ ನವಿಲೆ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಒಟ್ಟು ಪರ್ಯಾಯವಾಗಿ ಒಂದು ಲಿಫ್ಟ್ ಇರಿಗೇಷನ್ ಮಾಡಬೇಕು ಅಂತ ಕೂಡ ಯೋಜನೆಯನ್ನ ಇಪ್ಪತ್ನಾಲ್ಕು ಟಿ ಎಂ ಸಿಗಳನ್ನ ಉಳಿಸ್ಕೊಳ್ಳಲಿಕ್ಕೆ ಈಗಾಗಲೇ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ ಆದರೆ ಆಂಧ್ರ ಮುಖ್ಯಮಂತ್ರಿಗಳು ಟಿ ಡಿ ಪಿ ಬೋರ್ಡ್ ಅವರು ಇನ್ನೂ ನಮಗೆ ಅನುಮತಿಯನ್ನ ಕೊಟ್ಟಿಲ್ಲ ನಾವು ಅವ್ರ ಜೊತೆ ನಮಗೆ ಸಮಯವನ್ನು ನಿಗದಿ ಮಾಡಿಲ್ಲ ನಾವು ನಿಮ್ಮೆಲ್ಲರೂ ಕೂಡ ನೀರನ್ನು ಉಳಿಸಿ ನಿಮಗೆ ಸಹಾಯವನ್ನು ಮಾಡಬೇಕು ಅನ್ನೋದು ನಮ್ಮ ಸರ್ಕಾರದ ಬದ್ಧತೆ ಈಗಾಗಲೇ ತುಂಗಭದ್ರ ಯೋಜನೆಯ ಬೋರ್ಡ್ನಲ್ಲಿ ಈ ಕಾರ್ಯಕ್ರಮವನ್ನು ಇಟ್ಟಿದ್ದೇವೆ ನಮ್ಮ ಎಲ್ಲ ಮಂತ್ರಿಗಳಿದ್ದಾರೆ ರೂರಲ್ ಡೆವಲಪ್ಮೆಂಟ್ ಮಂತ್ರಿ ಇದ್ದಾರೆ ಪಿಡಬ್ಲ್ಯೂ ಡಿ ಮಂತ್ರಿ ಇದ್ದಾರೆ ಇಂಡಸ್ಟ್ರೀಸ್ ಮಂತ್ರಿ ಇದ್ದಾರೆ ಯಾವುದೇ ಅಭಿವೃದ್ಧಿ ಇಲಾಖೆಯ ಮಂತ್ರಿಗಳು ತೆಗೆದುಕೊಳ್ಳಿ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟಲ್ಲಿ ಹತ್ತು ಲಕ್ಷ ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಲಿಕ್ಕೆ ಮುಂದೆ ಬಂದಿದ್ದಾರೆ ಉದ್ಯೋಗಗಳನ್ನು ಹೆಚ್ಚಲಿಕ್ಕೆ ಇವತ್ತು ಹೊರಟಿದ್ದೇವೆ ರಸ್ತೆಗಳನ್ನು ಸುಧಾರಣೆ ಮಾಡಲಿಕ್ಕೆ ನಮ್ಮ ಗ್ರಾಮೀಣ ಇಲಾಖೆಯ ಇಲಾಖೆಯಲ್ಲಿ ಖರ್ಗೆ ಸಾಹೇಬರ ಮುಖಂಡತ್ವದಲ್ಲಿ ಈಗಾಗಲೇ ಒಂದು ದೊಡ್ಡ ಕಾರ್ಯಕ್ರಮವನ್ನು ಗ್ರಾಮೀಣ ರಸ್ತೆ ಅಭಿವೃದ್ಧಿಗೆ ಒಂದು ಪಥ ಹೊಸ ಪಥ ಗ್ರಾಮೀಣ ಪಥವನ್ನು ನಿರ್ಮಾಣ ಮಾಡಲಿಕ್ಕೆ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ ಹಂಗೆ ನಮ್ಮ ಟೂರಿಸಂ ಇಲಾಖೆಯಲ್ಲಿರ್ಬೋದು ಕನ್ನಡ ಕಲ್ಚರ್ ಇರ್ಬೋದು ನಮ್ಮ ಯಾವುದೇ ಇಲಾಖೆ ವೇದಿಕೆ ಇರುವಂತಹ ಎಲ್ಲ ನಮ್ಮ ಮಂತ್ರಿಗಳು ಅವರವರ ಇಲಾಖೆಯಲ್ಲಿ ಒಂದು ಹೊಸ ಯೋಜನೆಗಳನ್ನು ತಂದು ಜನರ ಬದುಕಿಗೆ ಒಂದು ದೊಡ್ಡ ಶಕ್ತಿಯನ್ನು ಕೊಡುವಂತ ಕಾರ್ಯಕ್ರಮಗಳನ್ನ ಈಗಾಗಲೇ ನಾವು ನಡೆಸಿಕೊಂಡು ನಾವು ಬರ್ತಾ ಇದ್ದೇವೆ ಬಂಧುಗಳೇ ನುಡಿದಂತೆ ನಡೆದಿದ್ದೇವೆ ಬಸವಣ್ಣವರ ಮಾತಿನಂತೆ ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದೇವೆ ಒಂದು ಉತ್ತಮವಾದಂತ ಆಡಳಿತವನ್ನು ನಾವು ಕೊಡ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಬಂದಿದ್ದೀರಿ ನಮ್ಮ ಎಲ್ಲ ಶಾಸಕರು ಜಿಲ್ಲಾ ಮಂತ್ರಿಗಳು ಜಿಲ್ಲಾ ಮಂತ್ರಿಗಳಂತ ನಮ್ಮ ಜಮೀರ್ ಅವರು ಸಂಸತ್ ಸದಸ್ಯರಂತ ರವರು ಮತ್ತು ಎಲ್ಲ ಶಾಸಕರುಗಳು ಆಗಲೂ ರಾತ್ರಿ ನಾಲ್ಕು ಜಿಲ್ಲೆಯ ಶಾಸಕರುಗಳು ಎಲ್ಲ ಸೇರಿ ಇವತ್ತು ದೊಡ್ಡದು ಇಂತ ದೊಡ್ಡ ಐತಿಹಾಸಿಕ ಪುಟಕ್ಕೆ ಸೇರಿಸಿದ್ದಾರೆ ಪಾಪ ವಿರೋಧ ಪಕ್ಷಗಳು ಅವ್ರ ಕಣ್ಣಲ್ಲಿ ನೋಡ್ಲಿಕ್ಕೆ ಆಗ್ತಾ ಇಲ್ಲ ಟೀಟಿಗಳ ಮಾಡ್ತಾ ಇದ್ದಾರೆ ಅವರು ಟೀಕೆ ಮಾಡ್ತಾ ಇರಲಿ ನಾವು ಜನರ ಬದುಕನ್ನ ಇವತ್ತು ಉಳಿಸೋಂತ ಕೆಲಸವನ್ನ ನಾವು ಮಾಡಿಕೊಂಡು ನಾವು ಹೋಗ್ತೇವೆ ಇನ್ನ ನನಗೆ ಬಹಳ ಹೆಚ್ಚಿಗೆ ಮಾತಾಡಲಿಕ್ಕೆ ನನಗೆ ಬಹಳ ಇಷ್ಟ ಇದೆ ಇನ್ನ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಮಾತಾಡಬೇಕಾಗಿದೆ ನಾನು ವಿಶೇಷವಾಗಿ ನಮ್ಮ ರೆವಿನ್ಯೂ ಇಲಾಖೆಯ ಎಲ್ಲ ಬೇರೆಗೌಡರಿಗೆ ಮತ್ತು ಅವರ ತಂಡದವ್ರಿಗೆ ಇಂತ ಒಂದು ಪುಟಕ್ಕೆ ಭೂ ಗ್ಯಾರಂಟಿಯ ಕಾರ್ಯಕ್ರಮ ನಡೆಸಿ ಇಡೀ ಕಾಂಗ್ರೆಸ್ ಪಕ್ಷದ ಒಂದು ಸಂಕಲ್ಪಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟಿದ್ದಾರೆ ಅದಕ್ಕೆ ಅವರಿಗೆ ಎಲ್ಲರೂ ಕೂಡ ಪಕ್ಷದ ಅಧ್ಯಕ್ಷನಾಗಿ ಈ ರಾಜ್ಯದ ಉಪ ಮುಖ್ಯಮಂತ್ರಿ ಆಗಿ ಸಹೋದ್ಯೋಗಿಗಳ ಸೌದ್ಯೋಗಿಗಳ ಪರವಾಗಿ ಅವರೆಲ್ಲರೂ ಕೂಡ ಅಭಿನಂದಿಸಿ ವಿಶೇಷವಾಗಿ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಈ ಗ್ಯಾರಂಟಿಗಳನ್ನ ಮುಂದುವರಿಸಿಕೊಂಡು ಹೋಗ್ಬೇಕು ಜನರ ಬದುಕನ್ನ ನೋಡಬೇಕು ಅಂತೇಳಿ ಮಾರ್ಗದರ್ಶವನ್ನು ಕೊಟ್ಟಿದ್ದಾರೆ ಅದನ್ನು ಮಾಡ್ತೇವೆ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಧನ್ಯವಾದಗಳು ಉಪಮುಖ್ಯಮಂತ್ರಿಗಳಿಗೆ ಮಾಧ್ಯಮ ಸ್ನೇಹಿತರ ಒಂದು ಮನವಿಯ ಮೇರೆಗೆ ಒಂದು ಐದು ಜನ ಕುಟುಂಬದ ಸದಸ್ಯರಿಗೆ ಮತ್ತೊಮ್ಮೆ ಹಕ್ಕು ಪತ್ರ ಸಮರ್ಪಣೆ ಮುಖ್ಯ ಅತಿಥಿಗಳಿಂದ ಕುಟುಂಬದ ಸದಸ್ಯರು ಬರಬೇಕು ಎಲ್ಲರೂ ಅಲ್ಲೇ ಆಸೀನರಾಗಿರಬೇಕು దయట్టు స్వీకర్స్ బు కుటుంబద